ನಮಸ್ಕಾರ ಎಲ್ಲರಿಗೂ. ಕಯ್ಯಾರ ಕಿಞ್ಞಣ್ಣರೈಯವರ ಕವನದ ಸಾಲುಗಳ ಮೂಲಕ ನನ್ನ ಮೊದಲ ಧ್ವನಿ, ನನ್ನ ಮನದ ಧ್ವನಿ ನಿಮ್ಮ ಮುಂದೆ. ಹಸಿರುಡಿಗೆ ಪಸೆದೊಟ್ಟು ಸಿರಿಮುಡಿಗೆ ಹೂ ತೊಟ್ಟು ಭುವನೇಶ್ವರಿಯೇ ನೀನು ಮೆರೆಯಬೇಕು. ಶುಭ ದಿನದ ಹೊಸ ಬೆಳಕಿನ ಆನಂದ ಶೋಭೆಯಲ್ಲಿ ನಿನ್ನ ಶ್ರೀಮುಖವೊಮ್ಮೆ ನೋಡಬೇಕು. ನಾನು ನನ್ನ ಹೊಸ ಯೂಟ್ಯೂಬ್ ಚಾನಲ್ ಪ್ರಾರಂಭಿಸಿದ್ದೇನೆ. ನೀವು ಈಗ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಂದರೆ ನೀವು ನನ್ನ ಕನಸಿನ ಒಂದು ಭಾಗವಾಗಿದ್ದೀರಾ ಎಂಬುದಕ್ಕೆ ನನಗೆ ತುಂಬ ಸಂತೋಷ. ನಾನು ಈಗ ನನ್ನ ಮಣ್ಣು ಅಲ್ಲ ಅಲ್ಲ ನಿಮ್ಮ ಮಣ್ಣು ಅಲ್ಲ, ನಮ್ಮೆಲ್ಲರ ಮಣ್ಣು ನಮ್ಮ ಕರ್ನಾಟಕ ಎಂಬ ಹೆಮ್ಮರದ ಪ್ರತಿಯೊಂದು ಬೇರನ್ನು ನಿಮಗೆ ತೋರಿಸುವ, ತಿಳಿಸುವ, ನಮ್ಮಲ್ಲಿನ ಭೇದ ಭಾವ ತೊರೆದು ನಮ್ಮತನವನ್ನು ಗಟ್ಟಿಗೊಳಿಸುವ ಪ್ರಯತ್ನದ ದೃಷ್ಟಿಯಿಂದ ನನ್ನ ಪುಟ್ಟ ಕನಸು, ನನ್ನ ಪುಟ್ಟ ಹೆಜ್ಜೆ ನಿಮ್ಮ ಮುಂದೆ. ನೀವು ನಮ್ಮ ನೆಲದ ಬಗ್ಗೆ ಯಾವ ತರಹದ ವಿಡಿಯೋಗಳನ್ನು ನೋಡಲು, ತಿಳಿಯಲು ಇಷ್ಟಪಡ್ತೀರಾ ಅನ್ನೋದನ್ನು ಕಮೆಂಟ್ನಲ್ಲಿ ಹಾಕಿ. ನಮಸ್ಕಾರಗಳೊಂದಿಗೆ ವಿರಾಮ. ಧನ್ಯವಾದಗಳು.